ನಮಸ್ತೆ ಪ್ರಿಯ ವೀಕ್ಷಕರೇ, ನಿಮಗೆ ಆಗಾಗ ಶನಿದೇವರ ಕನಸು ಬೀಳುತ್ತಿದೆಯಾ? ಶನಿದೇವರು ಹೇಗೆ ಕಾಣಿಸಿದರೆ ಶುಭ ಮತ್ತು ಹೇಗೆ ಕಾಣಿಸಿದರೆ ಅಶುಭ? ನಾವು ಮಲಗಿದ್ದಾಗ ನಮಗೆ ಅನೇಕ ಕನಸುಗಳು ಬೀಳುತ್ತವೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕಾಣುವ ಕನಸುಗಳ ಆಧಾರದ ಮೇಲೆ ಅವುಗಳ ಹಿಂದಿನ ಅರ್ಥವನ್ನು ಕಂಡುಕೊಳ್ಳಬಹುದು ಮತ್ತು ಅದಕ್ಕೆ ಅನುಗುಣವಾಗಿ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ನಿಮ್ಮ ಕನಸಿನಲ್ಲಿ ಶನಿದೇವರು ಕಾಣಿಸಿಕೊಳ್ಳುವುದು ಶುಭವೋ ಅಥವಾ ಅಶುಭವೋ ಎಂದು ನೋಡೋಣ. ಆದರೆ ಅದಕ್ಕೂ ಮೊದಲು ನೀವು ಕೂಡ ಶನಿ ಮಹಾತ್ಮ ದೇವರ ಆಶೀರ್ವಾದವನ್ನು ಪಡೆಯಲು ಇಚ್ಛಿಸಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಎಂದು ಬರೆಯಿರಿ. ಕನಸಿನಲ್ಲಿ ಶನಿದೇವನನ್ನು ನೋಡುವುದು ಶುಭವೋ ಅಶುಭವೋ? ನೀವು ನಿದ್ದೆ ಮಾಡುವಾಗ ಕನಸಿನಲ್ಲಿ ಶನಿದೇವನನ್ನು ನೋಡಿದರೆ ಅದರ ಅರ್ಥವೇನು? ಅದು ಒಳ್ಳೆಯ ಫಲಿತಾಂಶಗಳನ್ನು ತರುತ್ತದೆಯೇ ಅಥವಾ ಕೆಟ್ಟ ಫಲಿತಾಂಶಗಳನ್ನು ತರುತ್ತದೆಯೇ? ಈಗಾಗಲೇ ಶನಿ ಸಾಡೆ ಸಾತಿಯ ಪ್ರಭಾವಕ್ಕೆ ಒಳಗಾಗಿದ್ದವರಿಗೆ ಈ ಪ್ರಶ್ನೆ ಕಾಡಬಹುದು. ಈ ಸಮಯದಲ್ಲಿ ಅವರು ತಮ್ಮ ಕನಸಿನಲ್ಲಿ ಶನಿದೇವನನ್ನು ನೋಡಿದರೆ ಶನಿದೇವನ ವಕ್ರದೃಷ್ಟಿಯ ಪ್ರಭಾವ ಕಡಿಮೆಯಾಗುತ್ತದೆ. ಇದಲ್ಲದೆ ಆ ವ್ಯಕ್ತಿಯ ದುಃಖವು ದೂರವಾಗುತ್ತದೆ. ಈ ಕನಸು ಶುಭ ಫಲಿತಾಂಶಗಳನ್ನು ಸಹ ನೀಡುತ್ತದೆ. ಆದರೆ ಶನಿದೇವರು ಯಾವ ರೀತಿ ಕಾಣಿಸಿದರೆ ನಿಮಗೆ ಶುಭವಾಗುತ್ತದೆ ಎಂದು ತಿಳಿಯೋಣ. ನಾವು ನಿದ್ರಿಸುವಾಗ ನಮಗೆ ಅನೇಕ ಕನಸುಗಳು ಬೀಳುತ್ತವೆ. ಅವುಗಳಲ್ಲಿ ಕೆಲವು ಕನಸುಗಳು ಮನಸ್ಸಿಗೆ ಸಂತೋಷ ನೀಡುವಂತಿದ್ದರೆ, ಇನ್ನು ಕೆಲವು ಕನಸುಗಳು ನಿದ್ದೆಯಿಂದ ಎಚ್ಚರಗೊಳ್ಳುವಂತೆ ಮಾಡಿ ಭಯವನ್ನು ಹುಟ್ಟಿಸುತ್ತವೆ. ಪ್ರತಿ ಕನಸುಗಳ ಹಿಂದೆ ಏನಾದರೊಂದು ಸಂಕೇತವಿರುತ್ತದೆ ಎಂದು ಸ್ವಪ್ನಶಾಸ್ತ್ರ ಹೇಳುತ್ತದೆ. ಹಾಗೆ ಬೀಳುವ ಕೆಲವು ಕನಸುಗಳು ಒಳ್ಳೆಯ ಫಲಿತಾಂಶಗಳನ್ನು ನೀಡಬಹುದು, ಕೆಲವು ಕೆಟ್ಟ ಫಲಿತಾಂಶಗಳನ್ನು ನೀಡಬಹುದು. ಕೆಲವೊಮ್ಮೆ ಕಾಣುವ ದುಸ್ವಪ್ನವು ನಮ್ಮನ್ನು ಬಹಳ ಸಮಯದವರೆಗೆ ಕಾಡಲೂಬಹುದು. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕಾಣುವ ಕನಸುಗಳ ಆಧಾರದ ಮೇಲೆ ಅದರ ಅರ್ಥವನ್ನು ಗ್ರಹಿಸಬಹುದಾಗಿದೆ. ಆ ಅರ್ಥಕ್ಕೆ ಅನುಗುಣವಾಗಿ ಪರಿಹಾರ ಸಮಾಧಾನಗಳನ್ನು ಕಂಡುಕೊಳ್ಳಬಹುದಾಗಿದೆ. ಎಂದಾದರೂ ನಿಮ್ಮ ಕನಸಿನಲ್ಲಿ ಶನಿದೇವರನ್ನು ನೀವು ಕಂಡಿದ್ದೀರಾ? ನ್ಯಾಯದ ದೇವರು ಎಂದು ಕರೆಯುವ ಶನಿದೇವರು ಕನಸಿನಲ್ಲಿ ಬರುವುದರಿಂದ ಏನಾಗುತ್ತದೆ? ಅದು ಶುಭವೋ ಅಶುಭವೋ? ಶನಿದೇವರು ಹೇಗೆ ಕಾಣಿಸಿದರೆ ಶುಭ ಮತ್ತು ಹೇಗೆ ಕಾಣಿಸಿದರೆ ಅಶುಭ, ಅದಕ್ಕೆ ಪರಿಹಾರವೇನು ಎಂಬುದನ್ನು ಇಲ್ಲಿ ತಿಳಿಯೋಣ. ನವಿಲಿನೊಂದಿಗೆ ShaniDev. ನಿಮ್ಮ ಕನಸಿನಲ್ಲಿ ಶನಿದೇವನು ನವಿಲಿನೊಂದಿಗೆ ಕಾಣಿಸಿಕೊಂಡರೆ ಅದನ್ನು ಒಳ್ಳೆಯ ಸಂಕೇತವೆಂದು ಪರಿಗಣಿಸಬೇಕು. ಅದರಿಂದ ಸಂತೋಷ ಹೆಚ್ಚಾಗುತ್ತದೆ, ಜೀವನದಲ್ಲಿ ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ನೀವು ಆರ್ಥಿಕ ಲಾಭಗಳನ್ನು ಸಹ ಪಡೆಯಬಹುದು. ಅದೇ ರೀತಿ ಕಾಗೆಯೊಂದಿಗೆ ಶನಿದೇವರು. ಶನಿದೇವರು ಕಾಗೆಯ ಮೇಲೆ ಸವಾರಿ ಮಾಡುತ್ತಿರುವ ಕನಸು ಕಂಡರೆ ಅದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಶನಿಯ ವಾಹನ ಕಾಗೆ. ಆದರೆ ಶನಿದೇವರು ಕಾಗೆಯ ಮೇಲೆ ಸವಾರಿ ಮಾಡುತ್ತಿರುವ ಕನಸು ಕಂಡರೆ ಅದು ಒಳ್ಳೆಯದಲ್ಲ. ಆ ವ್ಯಕ್ತಿಯು ತನ್ನ ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ಅನುಭವಿಸುತ್ತಾನೆ. ಜೊತೆಗೆ ತನ್ನ ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಆನೆಯೊಂದಿಗೆ ಶನಿದೇವರು. ನಿಮ್ಮ ಕನಸಿನಲ್ಲಿ ಶನಿಯು ಆನೆಯ ಜೊತೆ ಕಾಣಿಸಿಕೊಂಡರೆ ಅದು ಒಳ್ಳೆಯ ಫಲಿತಾಂಶಗಳನ್ನು ನೀಡುತ್ತದೆ. ಶನಿಯು ಆನೆಯ ಮೇಲೆ ಇರುವಂತೆ ಕನಸು ಕಂಡರೆ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ನೀವು ಸಮೃದ್ಧಿಯನ್ನು ಪಡೆಯುತ್ತೀರಿ. ಶನಿಯ ಪ್ರಭಾವದಲ್ಲಿರುವ ವ್ಯಕ್ತಿ ಅಂತಹ ಕನಸು ಕಾಣುವುದರಿಂದ ಅವನ ತೊಂದರೆಗಳು ನಿವಾರಣೆಯಾಗುತ್ತದೆ. ಅದೇ ರೀತಿ ಹದ್ದಿನೊಂದಿಗೆ ಶನಿದೇವರು. ನಿಮ್ಮ ಕನಸಿನಲ್ಲಿ ಶನಿದೇವನು ಹದ್ದಿನ ಜೊತೆ ಕಾಣಿಸಿಕೊಂಡರೆ ಅದನ್ನು ಅಶುಭವೆಂದು ಪರಿಗಣಿಸಬೇಕು. ಅಂತಹ ಕನಸುಗಳು ಬಿದ್ದರೆ ನೀವು ಅವುಗಳ ಮಾತನ್ನು ಕೇಳಬೇಕು. ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಅದೇ ರೀತಿ ಶನಿದೇವರ ಆರಾಧನೆ. ನೀವು ಶನಿದೇವರನ್ನು ಪೂಜಿಸುತ್ತಿರುವಂತೆ ಕನಸು ಕಂಡರೆ ಶನಿಯು ನಿಮ್ಮ ಬಗ್ಗೆ ಸಂತೋಷವಾಗಿದ್ದಾನೆ ಎಂದರ್ಥ. ಅಂತಹ ಕನಸುಗಳು ಶುಭ ಫಲಿತಾಂಶಗಳನ್ನು ನೀಡಬಹುದು, ಕೆಲವೊಮ್ಮೆ ಅಶುಭ ಫಲಿತಾಂಶಗಳನ್ನು ನೀಡಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ಕಮೆಂಟ್ನಲ್ಲಿ ಓಂ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಬರೆಯಿರಿ. ಶನಿ ಮಹಾತ್ಮ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳೊಂದಿಗೆ ಸದಾ ನಿಮ್ಮೊಂದಿಗೆ books of knowledge four six eight.